Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಉಧೋ ಉಧೋ ಶ್ರೀ ರೇಣುಕಾ ಯಲ್ಲಮ್ಮ ನಿನ್ನೆಯ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ.
ರೇಣುಕಿಯಮ್ಮ ರೇಣುಕಿಯ ಹತ್ತಿರ ಬಂದು, ದೊಡ್ಡಮ್ಮ ನಿನ್ನದೇನು ರಹಸ್ಯ ಇದೆ ಅಂದ್ರಲ್ಲ, ಏನು ರಹಸ್ಯ ಅದು? ಅದಕ್ಕೆ ರೇಣುಕೆ, ನನ್ನದೇನು ರಹಸ್ಯ ಅದು ನನಗೆ ಏನು ಗೊತ್ತು ಅಮ್ಮ. ಕಂದ, ನಿನ್ನ ದೊಡ್ಡಮ್ಮ ಯಾವುದೋ ಒಂದು ಗುಟ್ಟನ್ನು ರಟ್ಟು ಮಾಡುತ್ತೇನೆ ಅನ್ನುವಾಗೆ ಮಾತಾಡಿ ಹೋದ್ರಲ್ಲ, ಹಾಗಾಗಿ ಕೇಳಿದೆ. ಅವರು ಯಾಕೆ ಆ ಥರ ಹೇಳಿದರು ಅಂತ ನನಗೆ ತಿಳಿಯುತ್ತಿಲ್ಲ ಹೇಳ್ತಾಳೆ ರೇಣುಕೆ. ಅವರ ಗುಟ್ಟು ಏನಾದರೂ ಇರುವುದು ನನ್ನಲ್ಲಿ. ಸಮಯ ಬಂದಾಗ ನಾನು ನಿಮ್ಮಲ್ಲಿ ಹೇಳಿಯೇ ಹೇಳ್ತೇನೆ, ಚಿಂತಿಸಬೇಡಿ ಅಮ್ಮ. ಅಂದರೆ ಏನು ವಿಷಯ ಇರುವುದು ಸತ್ಯವಲ್ಲವೇ ರೇಣುಕೆ? ಅಮ್ಮ, ಸಮಯ ಬಂದಾಗ ನಾನೇ ನಿಮ್ಮಲ್ಲಿ ಹೇಳುತ್ತೇನೆ, ನಿಮ್ಮಲ್ಲಿ ಏನು ಮುಚ್ಚುಮರೆ ಇಲ್ಲ. ಕಂದ, ನಿನ್ನ ಮಾತನ್ನು ಕೇಳಿದರೆ ಆತಂಕವಾಗುತ್ತದೆ ಅಂತ ಹೇಳ್ತಾಳೆ. ಏನಾಗ್ತದಂತ ಸರಿಯಾಗಿ ವಿವರವಾಗಿ ಹೇಳು ಅಂತ ರೇಣುಕೆ ಹತ್ರ ಹೇಳ್ಬೇಕಾದ್ರೆ ರೇಣುಕೆ, ಅದು ಕೇಡುತನದ ವಿಷಯ ಅಲ್ವೇ ಅಲ್ಲ, ಗಾಬರಿ ಪಡಬೇಕಾಗಿಲ್ಲ. ನೀವು ನನ್ನ ಮುದ್ದಿನ ಅಮ್ಮ ಅಲ್ವೇ? ನಿಮ್ಮ ಬಳಿ ಯಾವುದಾದರ ವಿಷಯವನ್ನು ನಾನು ಇಷ್ಟರವರೆಗೆ ಮುಚ್ಚಿಟ್ಟಿದ್ದೇನೆ ಇಲ್ವಲ್ವಾ? ಆದರೆ ಕೆಲವು ವಿಷಯಗಳನ್ನು ಮುಚ್ಚಿಟ್ಟುಕೊಳ್ಳಬೇಕು. ಅವರ ಮಾತಿಗೆ ನೀವು ಕಿವಿಗೊಡಬೇಡಿ ದೊಡ್ಡಮ್ಮ, ಹಾಗೆಯೇ ಅವರು ಬೇಕಂತಲೇ ಹೇಳುತ್ತಾರೆ. ನೀವು ಅವರ ಮಾತನ್ನು ಒಂದು ಕಿವಿಯಲ್ಲಿ ಕೇಳಿಸಿ ಇನ್ನೊಂದು ಕಿವಿಯಲ್ಲಿ ಬಿಟ್ಟು ಬಿಡಿ. ನಿಮಗೆ ಇದು ಗೊತ್ತಲ್ಲವೇ ಅವರು ಅಂತ ಹೇಳಿದಾಗ, ತಿಳಿದಿದೆ ಕಂದ, ಅವರ ಮಾತಿನಲ್ಲಿ ಕ್ರೋಧ ಇತ್ತು, ಯಾವುದೋ ಒಂದನ್ನು ಸಂಚು ರೂಪಿಸಿದರಂತ ಅನಿಸಿತು. ರೇಣುಕೆ ಹೇಳ್ತಾಳೆ, ಅವರು ಏನೇ ಸಂಚು ಮಾಡಿದರೂ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಒಂದಲ್ಲ ಒಂದು ದಿನ ಅವರ ನಿಜ ಸ್ವರೂಪ ಎಲ್ಲರಿಗೂ ತಿಳಿದೇ ತಿಳಿಯುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ.
ರೇಣುಕೆ ಹೊರಗಡೆ ಬರಬೇಕಾದ್ರೆ ಅಲ್ಲಿ ಅವಳಿಗೆ ಕೌಶಿಕೆ ಸಿಗ್ತಾಳೆ. ರೇಣುಕೆ ಕೌಶಿಕೆ ಹತ್ರ ಕೇಳ್ತಾಳೆ, ನಿನಗೇನು ಕೆಲಸ ಇಲ್ವಾ ಅಂತ ಹೇಳ್ಬೇಕಾದ್ರೆ, ನನಗೆ ಏನು ಯಾವ ರೀತಿಯ ಕೆಲಸ ಇದೆ ಯುವರಾಣಿ ಅಂತ ಹೇಳ್ಬೇಕಾದ್ರೆ, ಬೇಕಾದರೆ ನೀನು ನನ್ನ ಹಿಂದೆ ಹಿಂಬಾಲಿಸಿಕೊಂಡು ಬರ್ಬೋದು, ಆದರೆ ವಾಪಸ್ ಅರಮನೆಗೆ ಬರುವಂತಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ಇವಳಿಗೆ ಕೌಶಿಕೆಗೆ ತುಂಬ ಶಾಕ್ ಆಗ್ತದೆ.
ಯಲ್ಲಮ್ಮಳ ಮನೆಯಲ್ಲಿ ಭವಾನಿ ಹೇಳ್ತಾಳೆ, ನನಗೆ ತುಂಬ ಖುಷಿ ಆಗ್ತದೆ, ಯಲ್ಲಮ್ಮಳ ಮದುವೆ ಆಗ್ತಿದೆ ಅಂತ ಗಂಡನ ಹತ್ರ ಹೇಳ್ತಾಳೆ. ನೀವು ಬೇಗ ಹೋಗಿ ಕೆಲಸದವರನ್ನೆಲ್ಲ ಕರೆಸಿ ಆದಷ್ಟು ಬೇಗ ಕೆಲಸ ಮಾಡಿಸಿ ಮದುವೆಯ ಆಮಂತ್ರಣವನ್ನೆಲ್ಲ ಹೇಳಿ ಅಂತ ಹೇಳ್ತಾಳೆ. ನನಗೆ ಇಲ್ಲಿ ತುಂಬ ಕೆಲಸ ಇದೆ ಅಂತ ಹೇಳಬೇಕಾದ್ರೆ ಯಲ್ಲಮ್ಮಳ ಅಪ್ಪ ಹೇಳ್ತಾರೆ, ಇಷ್ಟು ಬೇಗನಾ, ಇಷ್ಟು ಬೇಗದಲ್ಲಿ ಹೇಗೆ ಅದನ್ನೆಲ್ಲ ತಯಾರಿ ಮಾಡೋದು, ಮಹಾರಾಜರಿಗೆ ಹೇಳ್ಬೇಕಿತ್ತು ಅಂತ ಹೇಳ್ಬೇಕಾದ್ರೆ, ಅದೆಲ್ಲ ಬೇಡ, ಮದುವೆಯಾದ ನಂತರನೇ ಗಂಡ ಹೆಂಡತಿ ಹೋಗಿ ಅವರದ್ದು ಆಶೀರ್ವಾದ ಪಡೆದುಕೊಳ್ಳಿ, ಬೇಗ ಹೋಗಿ ಅಂತ ಅವನನ್ನು ಕಳಿಸ್ತಾಳೆ. ನಂತರ ಮಲ್ಲೇಶ ಹೇಳ್ತಾನೆ, ಅಕ್ಕ ನೀನು ಅಂದ್ಕೊಂಡ ಮಾತಿನಂತೆ ನನ್ನ ಮದುವೆಯನ್ನು ನೆರವೇರಿಸ್ತಿದ್ದೀಯ ಅಂತ ತುಂಬ ಖುಷಿ ಪಡ್ತಾಳೆ. ನಂತರ ಎಲ್ಲಮ್ಮ ದೇವರ ಹತ್ರ ಶಿವನ ಹತ್ರ ಬಂದು ತುಂಬ
ಬೇಜಾರದಿಂದ ಶಿವಪ್ಪ, ನನ್ನನ್ನು ಈ ಅನ್ಯಾಯದ ಮದುವೆಯಿಂದ ನನ್ನನ್ನು ಕಾಪಾಡ್ಕೊ, ನಾನು ನಿನ್ನನ್ನೇ ನಂಬಿದ್ದೀನಿ, ಯಾರ ಹತ್ರ ನಾನು ಹೇಳಿ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ, ದಯವಿಟ್ಟು ನನ್ನನ್ನು ಈ ಕಷ್ಟದಿಂದ ಪಾರು ಮಾಡು ಅಂತ ಶಿವಪ್ಪನಲ್ಲಿ ಬೇಡಿಕೊಳ್ತಾಳೆ. ಭೈರವ ಊರಿನವರು ಹೇಳಿದ ಮಾತನ್ನು ಕೇಳಿ ಇನ್ನು ಎಲ್ಲಮ್ಮನಿಗೆ 10 ದಿನದಲ್ಲಿ ಮದುವೆ ಅಂತ ಗೊತ್ತಾದ ನಂತರ ತುಂಬ ಕುಗ್ಗಿ ಹೋಗ್ತಾನೆ. ನಾನು ಏನಾದರೂ ಮಾಡಿ ಮದುವೆಯನ್ನು ನಿಲ್ಲಿಸಿಯೇ ನಿಲ್ಲಿಸ್ತೇನೆ, ನನ್ನ ಪ್ರೀತಿಯನ್ನು ಉಳಿಸಿಕೊಳ್ತೇನಂತ ಹೇಳ್ತಿರ್ತಾನೆ. ಕಡೆ ಕಾರ್ತವೀರ್ಯ ಸಹ ಕಾಡಿಗೆ ಬರ್ತಾನೆ ಮತ್ತು ಜಮದಗ್ನಿ ಇದ್ದಲ್ಲಿಗೆ ರೇಣುಕೆ ಸಹ ಬರ್ತಾಳೆ. ರೇಣುಕೆ ಜಮದಗ್ನಿಗೆ ಹೇಳ್ತಾಳೆ, ಏನು ಮುನಿಗಳೇ ನನ್ನನ್ನು ಕಣ್ಣಂಚಿನಲ್ಲಿ ಕೊಲ್ಲುವಾಗಿದೆ ಅಂತ ಹೇಳ್ಬೇಕಾದ್ರೆ, ಹಾಗೇನಿಲ್ಲ ಯುವರಾಣಿ, ನೀನೇ ಹಾಗೆ ನನ್ನನ್ನು ಕೊಲ್ಲುವ ಹಾಗೆ ನೋಡ್ತಿದ್ದೀಯಾ ಅಂತ ಹೇಳ್ತಾನೆ. ಜಮದಗ್ನಿ ರೇಣುಕೆ ಹತ್ರ ನೀನು ಯಾಕೆ ಇವತ್ತು ಇಷ್ಟು ಬೇಗ ಬಂದಿದ್ದೀಯ ಅಂತ ಕೇಳ್ತಾನೆ. ಅದಕ್ಕೆ ಯಾಕೆ ಬರಬಾರ್ದಿತ್ತ, ನೀನು ಬಿಲ್ವಿದ್ಯೆಯಲ್ಲಿ ಪ್ರವೀಣನಾಗಿದ್ದೀಯ, ಅದಕ್ಕೆ ನಾನು ಇವತ್ತು ನಿನಗೆ ಕತ್ತಿ ವರಸೆ ಕಲಿಸ್ತೇನೆ. ರೇಣುಕೆ ಜಮದಗ್ನಿಗೆ, ನೀನು ಎಲ್ಲದರಲ್ಲಿಯೂ ಬಲಶಾಲಿಯಾಗಬೇಕು ಅನ್ನುವುದೇ ನನ್ನ ಆಸೆ, ನಾನು ನಿನಗೆ ಕತ್ತಿ ವರಸೆಯನ್ನು ಕಲಿಸುತ್ತೇನೆ. ಆಗ ಜಮದಗ್ನಿ, ನಾನು ಖಡ್ಗ ತಂದಿಲ್ಲ ಇರಬೇಕಾದ್ರೆ ನಾನು ತಂದಿದ್ದೇನೆ, ನಿನಗೆ ನಾನು ಕಲಿಸ್ತೇನೆ ಅಂತ ಹೇಳ್ತಾಳೆ. ಇತ್ತ ಕಾರ್ತವೀರ್ಯ ರೇಣುಕೆಯನ್ನು ಹುಡುಕ್ತಾ ಇರ್ತಾನೆ. ಮನಸ್ಸಲ್ಲಿ ಅಂದ್ಕೊಳ್ತಾನೆ, ನಿನ್ನೆ ನನ್ನನ್ನು ನೋಡಿ ಹೆದರಿ ಹೋದವಳು ಇವತ್ತು ಬರದೇ ಹೋದಳೆ, ಅಥವಾ ದೇವಾಲಯದಲ್ಲಿ ಇರ್ಬೋದೇ, ಎಲ್ಲಿ ಹೋದಳು ಅಂತ ಹುಡುಕ್ತಿರ್ತಾನೆ. ನಾನು ಅವಳನ್ನು ನೋಡದೆ ಅವಳನ್ನು ಕರ್ಕೊಂಡು ಅರಮನೆಗೆ ಹೋಗದೆ ನಾನು ಹಿಂದಿರುಗುವುದಿಲ್ಲ. ನಾನು ಚಕ್ರವರ್ತಿ, ನಿನ್ನೆ ನನ್ನ ನೋಡಿ ಮೂಗು ತಿರುಗಿಸಿಕೊಂಡು ಹೋದವಳು ಇವತ್ತು ನನ್ನ ಪರಿಚಯವನ್ನು ಹೇಳಿಬಿಟ್ಟರೆ ಅವಳು ನನ್ನನ್ನು ಬಿಡುವುದಿಲ್ಲ, ನನ್ನ ಬಳಿ ಬರ್ತಾಳೆ ಅಂತ ಅಂದ್ಕೊಳ್ತಾ ಇರ್ತಾನೆ. ನನ್ನನ್ನು ಯಾರೂ ಗೆಲ್ಲಲಾರರು ಅಂದುಬಿಟ್ಟು ನಾನು ಒಂದು ತರುಣಿಯನ್ನು ಹುಡುಕಲು ನನ್ನಿಂದ ಸಾಧ್ಯವಿಲ್ಲವೇ? ಇಲ್ಲ, ಸಾಧ್ಯವಿದೆ, ನಾನು ಅವಳನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ನಾರದರು ಪ್ರತ್ಯಕ್ಷರಾಗ್ತಾರೆ. ಇತ್ತ ರೇಣುಕೆ ಜಮದಗ್ನಿಗೆ ಕತ್ತಿವರಸೆ ಕಲಿಸಲು ಮುಂದಾಗ್ತಾಳೆ. ಜಮದಗ್ನಿ ರೇಣುಕೆಯಿಂದ ಕತ್ತಿವರಸೆಯಲ್ಲಿ ಸೋಲ್ತಾನೆ. ನಂತರ ಹೇಳ್ತಾನೆ, ನಾನು ಇನ್ನೊಂದು ಸಲ ನಿನ್ನ ಕತ್ತಿವರಸೆಯಲ್ಲಿ ಸೋತಿದ್ದೇನೆ, ಈ ಕತ್ತಿವರಸೆಯಲ್ಲಿ ನೀನೇ ಶ್ರೇಷ್ಠಳು ಅಂತ ಹೇಳ್ತಾನೆ. ಯಾವಾಗ ನಾನು ನಿನ್ನ ಹತ್ರ ಎರಡು ಸಲ ಕತ್ತಿವರಸೆ ಮಾಡಿದ್ದೇನೆ ಅಂತ ಹೇಳಬೇಕಾದ್ರೆ ಹಿಂದೆ ನಡೆದ ಘಟನೆಯನ್ನು ವಿವರಿಸುತ್ತಾಳೆ. ಇನ್ನೊಂದು ಸಲ ನೀನು ಕತ್ತಿವರಸೆ ಮಾಡಿದ್ದೀಯಾ, ಆವಾಗ ನೀನು ನನ್ನನ್ನು ಸೋಲಿಸಿದ್ದೀಯಾ ಅಂತ ಹೇಳಬೇಕಾದ್ರೆ ರೇಣುಕೆ ಅದನ್ನೆಲ್ಲ ಬಿಟ್ಟು ಬಿಡು ಅಂತ ಹೇಳಬೇಕಾದ್ರೆ ಅದೆಲ್ಲ ನಡೆದು ಹೋದ ಘಟನೆ. ಆಗ ಜಮದಗ್ನಿ ಹೇಳ್ತಾನೆ, ಆವಾಗ ನಿನ್ನ ಹತ್ರ ಅಷ್ಟು ಸಲುಗೆ ಇಲ್ಲ, ಈಗ ನಿನ್ನ ಹತ್ರ ಸಲುಗೆ ಇದೆ, ನಿನ್ನನ್ನು ನೋಡಿದರೆ ನಾನು, ನಿನ್ನ ಕಣ್ಣನ್ನು ನೋಡಿದರೆ ನಾನು ಸೋತು ಬಿಡ್ತೇನೆ ಅಂತ ಹೇಳಬೇಕಾದ್ರೆ ನೀನು ಯಾವತ್ತೂ ಸೋಲ್ಬಾರದು, ನೀನು ನಿನ್ನ ಶಕ್ತಿಯಿಂದ ನೀನು ಎಲ್ಲರನ್ನು ಸೋಲಿಸಬೇಕು ಅಂತ ಹೇಳ್ತಾಳೆ.
ಏನಯ್ಯ ಕಾರ್ತವೀರ್ಯ, ಸಂತೋಷದಿಂದ ತೇಲಾಡಿದಂತಿತ್ತು ಅಂತ ನಾರದರು ಕಾರ್ತವೀರ್ಯನಿಗೆ ಹೇಳ್ತಾರೆ. ಕಾರ್ತವೀರ್ಯ ನಾರದರಿಗೆ ಹೇಳ್ತಾನೆ, ನೀವಿಲ್ಲಿ ಯಾಕೆ ಬಂದು ಅಂತ ಹೇಳ್ಬೇಕಾದ್ರೆ, ನಾನೇನು ದಾರಿ ತಪ್ಪಿ ಬಂದಿದ್ದಲ್ಲ, ನೀನಿದ್ದಲ್ಲಿಗೆ ಬಂದಿದ್ದು ಅಂತ ಹೇಳ್ತಾರೆ. ನನ್ನೇ ಏನೋ ವಿಷಯ ಇರಬೇಕು, ಅದೇನಂತ ನನ್ನ ಹತ್ರ ಸರಿಯಾಗಿ ಹೇಳಿ ಅಂತ ನಾರದರ ಬಳಿ ಕೇಳ್ತಾನೆ. ಆಗ ನಾರದರು, ನಿನ್ನ ಹುಡುಕಾಟದ ವಿಷಯ ನನ್ನ ಕಣ್ಣಿಗೆ ಬಂತು, ಅದಕ್ಕಾಗಿ ನಾನು ನಿನ್ನಲ್ಲಿ ಬಂದೆ. ನಿನ್ನ ಕಾರ್ಯಕ್ಕೆ ನನ್ನ ಬೆಂಬಲವೂ ಇದೆ. ಹಾಗಾದರೆ ನಾನು ಹುಡುಕುತ್ತಿರುವ ಮಹಾಕಾರ್ಯ ಆಗ್ತದೆಯಲ್ವೇ ನಾರದರೆ, ನಾನು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತ ನಾರದರನ್ನು ಪ್ರಶ್ನಿಸುತ್ತಾನೆ. ನಾರದರು ಕಾರ್ತವೀರ್ಯನಿಗೆ ಹೇಳ್ತಾರೆ, ನೀನು ಅವಸರ ಪಡಬೇಡ, ಅದಕ್ಕಿಂತ ಮೊದಲು ನನಗೆ ನಿನಗೊಂದು ವಿಷಯ ಹೇಳಬೇಕು ಅಂತ ಹೇಳ್ತಾರೆ. ಅಯ್ಯ, ನಿನಗೆ ಮನಸ್ಸಿಗೆ ನಿನ್ನ ಕಣ್ಣಿಗೆ ಅಂದವಾಗಿ ಕಂಡದ್ದನ್ನು ಹುಡುಕಿಕೊಂಡು ಬಂದಿದ್ದೀಯ ನೋಡು, ಆದರೆ ನಿನ್ನ ಕೆಲಸ ಇಷ್ಟಕ್ಕೆ ಮುಗಿದು ಹೋಯ್ತಂತ ಅಂದುಕೊಂಡಿದ್ಯಾ? ಇಲ್ಲ, ಸಾಧ್ಯವಿಲ್ಲ. ಇದಕ್ಕಿಂತ ಮುಂಚೆ ನೀನು ಈ ಪ್ರದೇಶದಲ್ಲೇ ಓಡಾಡಿದವನು, ಆದರೆ ಈಗ ಹಾಗಲ್ಲ. ಈಗ ನೀನು ಹೆಣ್ಣೋರ್ವಳಿಗೆ ಮನಸೋತು ಅವಳ ಹುಡುಕಾಟದಲ್ಲಿರುವೆ ಅಂತ ಹೇಳ್ತಾರೆ. ಕಾರ್ತವೀರ್ಯ ಹೇಳ್ತಾನೆ, ನಿಲ್ಲಿಸಿ ಮಹರ್ಷಿಗಳೇ, ನೀವು ನನಗೆ ಬೆಂಬಲ ನೀಡುವುದಾಗಿ ಹೇಳಿ ಈಗ ಉಪದೇಶದ ಮಾತುಗಳನ್ನು ಆಡ್ತೀರಾ ಅಂತ ಹೇಳ್ತಾನೆ. ಏನಾದರೂ ಆಗಲಿ, ನಾನು ಅವಳನ್ನು ಹುಡುಕಿಯೇ ಹುಡುಕುತ್ತೇನೆ. ನಾರದರು ಹೇಳ್ತಾರೆ, ಯಾರು ನಿನ್ನ ಹತ್ರ ಹುಡುಕಬೇಡ ಅಂತ ಹೇಳಿದರೆ ನಿನಗೆ ಇನ್ನೊಂದು ಸಂಬಂಧಪಟ್ಟ ವಿಷಯವಿದೆ, ಅದೇನೆಂದರೆ ಮುಖ್ಯ ವಿಷಯವೇ, ಅದು ಯಾವುದು ಅಂತ ನಾರದರಲ್ಲಿ ಕೇಳ್ತಾನೆ. ಇಷ್ಟು ಬೇಗ ಮರೆತರೆ ಹೇಗೆ ಕಾರ್ತವೀರ್ಯ? ಇದೇ ಪ್ರದೇಶದಲ್ಲವೇ ನಿನ್ನ ಅಂತ್ಯಕ್ಕೆ ಕಾರಣವಾಗುವ ಎರಡು ಶಕ್ತಿಗಳಿರುವುದು. ಕಾರ್ತವೀರ್ಯ ಆಶ್ಚರ್ಯ ಪಡುತ್ತಾನೆ. ನಾರದರು ಹೇಳ್ತಾರೆ, ಅದಕ್ಕಾಗಿ ನೀನು ಬಂದದ್ದು, ಒಬ್ಬ ತರುಣಿಯನ್ನು ನೋಡಿ ಮೋಹಪಾಶಕ್ಕೆ ಸಿಲುಕಿ ಬಂದ ಕಾರ್ಯವನ್ನೇ ಮರೆತೇ ಬಿಟ್ಟೆ ಅಂತ ನಾರದರು ಕಾರ್ತವೀರ್ಯನಿಗೆ ಹೇಳ್ತಾರೆ. ನೀನು ಎಲ್ಲವನ್ನು ಪಡೆಯಬಹುದಾದ ಸಮರ್ಥನೇ ಸರಿ, ಆದರೆ ಅದನ್ನು ಅನುಭವಿಸಲು ನೀನು ಜೀವಂತ ಇರಬೇಕಲ್ಲವೇ? ಇಲ್ಲದಿದ್ದರೆ ಏನಿದ್ದರೂ ಏನು ಪ್ರಯೋಜನ ಅಂತ ನಾರದರು ಹೇಳ್ತಾರೆ. ಕಾರ್ತವೀರ್ಯ ನಾರದರತ್ರ ಹೇಳ್ತಾನೆ, ಹೌದು ಮಹರ್ಷಿಗಳೇ, ನಾನು ಇದನ್ನು ಮರೆತೇ ಬಿಟ್ಟಿದ್ದೆ, ನಾನೀಗ ಏನು ಮಾಡಬೇಕಂತ ಕೇಳ್ತಾನೆ. ನೀನು ಇಲ್ಲಿಗೆ ಬಂದಿದ್ದೀಯಾ, ಆ ಎರಡು ಶಕ್ತಿಗಳನ್ನು ಹುಡುಕುವ ಕಾರ್ಯ ಮಾಡಬಹುದಲ್ವಾ ಅಂತ ನಾರದರು ಕಾರ್ತವೀರ್ಯನಿಗೆ ಹೇಳ್ತಾರೆ. ಕೆಲಸಗಳು ಒಟ್ಟಿಗೆ ಆದಂತಾಗುತ್ತದೆ, ಒಂದೇ ಹಕ್ಕಿಗೆ ಎರಡು ಹಕ್ಕಿಗಳನ್ನು ಹೊಡೆದಂತಾಗುತ್ತದೆ ಅಂತ ನಾರದರು ಕಾರ್ತವೀರ್ಯನಿಗೆ ಹೇಳ್ತಾರೆ. ನಿಗೂಢವಾದ ಶಕ್ತಿಗಳು ಎಲ್ಲಿದ್ದಾರೆಂದು ನೀನು ಹುಡುಕಿಬಿಡು ಅಂತ ನಾರದರು ಕಾರ್ತವೀರ್ಯನಿಗೆ ಹೇಳ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.